ಬಾಯ್ ಸರಿ ಇಡು.
ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಆಶ್ರಮದಲ್ಲಿ ವೈಷ್ಣವಿ ಹೆಣ್ಣು ಮಗಳ ಹುಟ್ಟುಹಬ್ಬ. ನೋಡಿ, ಈ ಹೆಣ್ಣು ಮಗಳದು ಹುಟ್ಟುಹಬ್ಬ. ಹ್ಯಾಪಿ ಬರ್ಡೇ. ಕೈ ಕೊಡಮ್ಮ ಚಿನ್ನಿ. Thank you. ನೋಡಿ ಸ್ನೇಹಿತರೆ, ಇವತ್ತು ಕುಟುಂಬದವರೆಲ್ಲ ಫ್ಯಾಮಿಲಿಯವ್ರು ಬಂದು ಇವತ್ತು ನಮ್ಮ ದೇವರ ಮಕ್ಕಳಿಗೆ ಪ್ರಸಾದವನ್ನ ಮತ್ತೆ ರೇಷನ್ ನೋಡ್ತಾ ಇದ್ರಲ್ಲ, ದೇವರ ಮಕ್ಕಳಿಗೆ ಮಗಳ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ನಮ್ಮ ಆಶ್ರಮಕ್ಕೆ ಬಂದು ಹುಟ್ಟುಹಬ್ಬನ ಆಚರಣೆ ಮಾಡ್ತಿದ್ದಾರೆ. ನಮ್ಮ ದೇವರ ಮಕ್ಕಳ ಎದುರುಗಡೆ ಅವರಿಗೆ ಮಗುಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಒಳ್ಳೇದಾಗ್ಲಿ. ಬ್ರದರ್ ನಮಸ್ತೆ.
ನಮಸ್ತೆ.
ಅಕ್ಕ ನಮಸ್ತೆ. ಅಕ್ಕ, ಅಮ್ಮ ನಮಸ್ತೆ. ಬ್ರದರ್, ಇಲ್ಲೇ ಬರಬೇಕು, ಆಚರಣೆ ಮಾಡಬೇಕು ಮಗಳವ್ರ ಹುಟ್ಟುಹಬ್ಬ ಹೇಗೆ ಅನ್ನಿಸ್ತು?
ಈಗ ಒಂದು 3 ವರ್ಷದಿಂದ ಹೊರಗಡೆ ಮಾಡ್ತಾ ಇದ್ದೀನಿ. ಯಾವುದೋ ಈ ಥರ ಸ್ನೇಹಿತರು ಈ ಥರ ಹೇಳಿದ್ರು ಇಲ್ಲಿದೆ ಅಂತ, ಈ ಥರ ಸೇವೆ ಮಾಡ್ತಾ ಇದ್ದಾರೆ ಅಂತ, ಇಲ್ಲಿ ಮಾಡೋಣ ಅಂತ ಬಂದಿದ್ದೆ ಅಷ್ಟೇ.
ಅಕ್ಕ, ನಿಮ್ಗೆ ಏನ್ ಅನ್ನಿಸ್ತಿದೆ ಅಕ್ಕ?
ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಮಾಡೋದ್ರಿಂದ ಏನು ಸಿಗೋದಿಲ್ಲ. ಇಂಥದವ್ರಿಗೆ ಒಂದೊತ್ತು ಒಂದೊತ್ತು ಊಟ ಇಟ್ಟಿದ್ದಂದ್ರೆ ಅದೇ ಆಶೀರ್ವಾದ ನಮ್ಮ ಮಕ್ಕಳಿಗೆ ಜಾಸ್ತಿ ಆಗುತ್ತೆ. ದೇವರ ಆಶೀರ್ವಾದ, ಇವ್ರ ಆಶೀರ್ವಾದನೇ ದೇವರ ಆಶೀರ್ವಾದ ಆಗೋದು.
ವೈಷ್ಣವಿ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆ ಎಲ್ಲರೂ ಜೋರ ಕ್ಲಾಸ್ ಮಾಡಿ. Happy birthday to you, happy birthday to you Vaishnavi, happy birthday, happy birthday to you, happy birthday to you. ನೋಡಿ ಸ್ನೇಹಿತರೆ, ನಮ್ಮ ದೇವರ ಮಕ್ಕಳಿಗೆ ರೇಷನ್ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಅವರು ಒಳ್ಳೇದಾಗ್ಲಿ, ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ನೋಡಿ ಸ್ನೇಹಿತರೆ, ನಮ್ಮ ದೇವರ ಮಕ್ಕಳಿಗೆ ಇವತ್ತು ಊಟದ ವ್ಯವಸ್ಥೆ ಮತ್ತೆ ರೇಷನ್ ತಂದು ಕೊಟ್ಟಿದ್ದಾರೆ. ಹಲವಾರು ಜನರು ಸಪೋರ್ಟ್ ಮಾಡಿ, ಕರ್ನಾಟಕ ಜನರು. ತಗೊಂಬಂಗೆ ಹಿಡಿ ಹಂಗೆ, ಅವರಿಬ್ಬರು ಸುಮ್ಮನೆ ಇರ್ತೀನಿ.
ಫೋಟೋ ತೆಗಿ. ಅಮ್ಮ, ನೀನು ಬಾಯಲ್ಲಿ
ಹೀರೋ ಕೊಡು. ಅವ್ರಿಗೆ ಬರಲ್ಲ ಅನ್ನೋ ಕತೆ ಯಾವ್ದು ಇಲ್ಲ ಬಿಡು.
ಹಂಗೆ ತೆಗಿ.
ಸ್ವಲ್ಪ ಫೋಟೋ ತೆಗಿತೀರ ಅದು?
ನಾನು ಎರಡು ತೆಗ್ದ.
ಪ್ರತಿಯೊಬ್ಬರು ಈ ತರ ಬಂದು ಆಚರಣೆ ಮಾಡ್ಕೊಳ್ಳಿ ದಯವಿಟ್ಟು. ಇಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗೆ ಹೆಲ್ಪ್ ಆಗುತ್ತೆ. ನೋಡಿ, ಇವತ್ತು ಅಣ್ಣ ಅಕ್ಕ ಬಂದು ಕುಟುಂಬದ ಸಮೇತ ಬಂದು ಮಗುದು ಹುಟ್ಟುಹಬ್ಬ ಆಚರಣೆ ಮಾಡ್ತಿದ್ದಾರೆ.
ಎತ್ತಿ. ಹಾಂ.
ಈ ಕಡೆ ನೋಡಿ ಹಾಗೆ.
ಅಲ್ಲೋಡು, ಅಲ್ಲೋಡು, ಅಲ್ಲೋಡು. ಹಾಂ, ಅಲ್ಲೋಡು ಅಕ್ಕ ನೋಡು.
ಎಲ್ಲರಿಗೂ ಕೇಕ್ ಕೊಡ್ತೀಯಾ?
ಹಾಗೆ ಅಮ್ಮ ನಿಮ್ಮ ಕೈಯಲ್ಲೇ ಹಾಗೆ ರೈಸ್ ಮಾಡಿಸ್ಬಿಡಿ ಅಮ್ಮ. ಆಯ್ತಮ್ಮ, ನಾವೇ ಬಡಿಸ್ತೀವಿ. ಗಣೇಶಮ್ ಎದುಳು.
By rice dal.
ಪ್ರತಿಯೊಬ್ಬರು ಲೈವ್ಗೆ ಜಾಯ್ನ್ ಆಗಿ, ಅಣ್ಣ ತಮ್ಮದಿರು ಅಕ್ಕ ತಂಗಿರು. ಅದು ಸ್ವಲ್ಪ ಎಲ್ಲಾರ್ಗು ಹಾಕೋ ಬನ್ನಿ. ಅಕ್ಕ ನಿಮಗೆ ಬಗ್ಗಕ್ಕಾಗುತ್ತಕ್ಕ?
ಆಗುತ್ತೆ ಆಗುತ್ತೆ, ಆಗದಷ್ಟು ಮಾಡ್ತೀನಿ.
ಗಣೇಶಮ್
ಸರಿ ಬಾ.
ಅಷ್ಟು ಸಾಕಲ್ಲ.
ಆಮ ಎಲ್ಲರಿಗೂ ಬರ್ಬೇಕು.
ಎಲ್ಲರಿಗೂ ಹಾಕ್ತೀನಮ್ಮ.
ನೋಡ್ರಿ, ಬೇಕಂದ್ರೆ ಕೇಳ್ರಿ.
ಚಿನ್ನಮ್ಮ ಹ್ಯಾಪಿ ಬರ್ಡೇ.
ಈ ಕಡೆ ತಕೊಂಡ್ರಿ.
ಹಲೋ ಪಾಪ, ಅಜ್ಜಿ ಬಗ್ಗಕ್ಕಾಗಲ್ಲ ಅಂದ್ರು, ಬನ್ನಿ.
ಅಮ್ಮ ಬಾ, ಅವ್ರಿಗೆಲ್ಲ ಕೇಕ್ ಕೊಡ್ತೀಯಾ?
ಪ್ರತಿಯೊಬ್ಬರು ಈ ಥರ ಬಂದು ಸಹಾಯ ಮಾಡ್ಬೋದು.
ತಗೋ
ದಯವಿಟ್ಟು ಕರ್ನಾಟಕ ಜನರು
ಹಿಡ್ಕೊ ಹಿಡ್ಕೊ ಇದು ಇಲ್ಲಿ ಕಾಫಿ ಹಾಕ್ತೀನಿ.
ಈ ಬಿಲ್ಡಿಂಗು ಕೂಡ ಖಾಲಿ ಮಾಡಬೇಕು. ಜಾಗವನ್ನು ಹುಡುಕ್ತಾ ಇದ್ದೀನಿ. ನಮ್ಮ ನೆಲಮಂಗಲ ತಾಲೂಕಿನ ಗಣ್ಯ ವ್ಯಕ್ತಿಗಳಿಗೆ ಬೇಡ್ತಾ ಇದ್ದೀನಿ, ದಯವಿಟ್ಟು ಯಾರಾದರೂ ಸಪೋರ್ಟ್ ಮಾಡಿ. ಹಲವಾರು ಜನರು ಈ ಥರ ಬಂದು ಸೇವೆಯನ್ನು ಸಲ್ಲಿಸ್ಬೋದು ನಿಮ್ಮ ಮಕ್ಕಳ ಹುಟ್ಟುಹಬ್ಬದ ಪ್ರಯುಕ್ತ.
ಹಾಕೊಡ್ತೇನೆ. ಇರಮ್ಮ.
ಭಯ ಬರ
ಮಗು ತಿಳುವಳಿಕೆ ಇಲ್ಲ, ಕೆಮ್ಮು ನೆಗಡಿ ಬಂದ್ರೆ ಅದು ನಮ್ಗೆ ತಿಳುವಳಿಕೆ ಗೊತ್ತಾಗುತ್ತೆ. ನಮ್ಗೆ ಗೊತ್ತಾಗುತ್ತಲ್ಲ ಕೆಮ್ಮು ನೆಗಡಿ. ಸ್ವೀಟ್ ಜಾಸ್ತಿ ತಿಂತಾರೆ, ಕೆಮ್ಮು ನೆಗಡಿ ಆಗ್ಬಿಡುತ್ತೆ.
ನಾರ್ಮಲ್ ವಿಡಿಯೋ ಮಾಡಿದ್ರ?
ಅಣ್ಣ ಇಲ್ಲ ಅಣ್ಣ, ಲೈವ್ ನಂದು ಲೈವ್ ಅಣ್ಣ.
ನಾರ್ಮಲ್ ವಿಡಿಯೋ ಮಾಡಿದ್ರ ಆಯ್ತಾ? ಲೈವ್ ಹೋಗ್ಬಿದ್ಯಾ? ಏಮ್ಮ ಸಾಕು.
ನಂದು ಮೊಬೈಲ್ ಫುಲ್ ಆಗೈತೆ, ಅದರಿಂದ ಲೈವ್ ಮಾಡಿದೆ. ನಿಮಗೂ ಶೇರ್ ಮಾಡ್ಕೊಡ್ತೀನಿ. ಪ್ರತಿಯೊಬ್ಬರು ಬಂದು ಈ ಥರ ಸಹಾಯ ಮಾಡಿ ದಯವಿಟ್ಟು, ಅಣ್ಣ ತಮ್ಮದಿರು ಅಕ್ಕ ತಂಗಿರು
ಬರಮ್ಮ ಅಮ್ಮ, ಕೊಡಮ್ಮ, ನಾನು ಹಾಕ್ತೇನೆ.
ಕರ್ನಾಟಕ ಜನರು.
ಅಮ್ಮ
ಅಮ್ಮ ಅಣ್ಣಕ್ಕೆ ಕೊಡಿ ಅಮ್ಮ.
ಇಲ್ಲ, ಒಂದಿಬ್ರಿಗೆ ಆಗುತ್ತೆ ಅದು.
ಹೌದಾ?
ಸ್ವಲ್ಪ ತಟ್ಟೆ ಎತ್ಕೊಳ್ಳಿ. ಸ್ವಲ್ಪ ತಟ್ಟೆ ಎತ್ಕೊಳ್ಳಿ ಸ್ವಲ್ಪ.
Thank you ಅಮ್ಮ. ಇರೋಣ ಇರೋಣ ಇರೋಣ, ನಿನ್ನ ಮುಂದೆನೆ ಕೇಳ್ತೀನಿ ಅಮ್ಮ. ಊಟ ಬೇಡ ಅಂದೆ ತಾನೆ, ಚೋಚ ಏನಕ್ಕೆ ಕೇಳ್ತೀಯಾ ಅಮ್ಮ? ಇರು ಇರು, ನಾನ್ ನಾಯನೇ ಅಮ್ಮ.
ಊಟ ಮಾಡ್ಬೇಕು.
ಊಟ ಬೇಡ ಅಂತ ಚೋಚ ಏನಕ್ಕೆ ಕೇಳ್ತಿದಿ? ಚೋಚ ಮಾತ್ರ ಚೆನ್ನಾಗಿರುತ್ತೆ, ಊಟ ಚೆನ್ನಾಗಿರಲ್ಲ ಅಲ್ವಾ? ಬಾ, ತಟ್ಟೆ ಎತ್ಕೊಂಡ್ ಕೂತ್ಕೋ ಬಾ, ಊಟ ಹಾಕ್ತೀನಿ. ನೋಡಿ ಇಲ್ಲೇ ಐತೆ ತಟ್ಟೆ, ನಿನ್ ತಟ್ಟೆ ಇಲ್ಲೇ ಐತೆ, ಬಾ ಊಟ ಹಾಕಿಸ್ತೀನಿ. ನಾನ್ ಚೋಚ ಕೊಡ್ಸಲ್ಲ ಹಂಗಾದ್ರೆ. ಊಟ ಬೇಕು ಅಂದ್ರೆ ಇಲ್ಲಿ ಮುಂದೆ ಬರ್ತೀಯ? ಬನ್ನಿ ಅಣ್ಣ, ಅವ್ರದ್ದೇ ಆಟ ಮಾಡ್ತಾರಣ್ಣ. ನಮ್ಮ ಮಾತು ಅಣ್ಣ, ನಮ್ಮ ಮಾತು ಕೇಳ್ಬೇಕಣ್ಣ ಒಂದ್ ಸ್ವಲ್ಪ. ನೋಡ್ದಾ, ಅದೇ ಚೋಚ ಕೊಟ್ಟಿದ್ರೆ.
ಅಣ್ಣ ನೋಡ್ರಿ, ಇವರೇ ಮಾತಾಡೋದಿಲ್ಲ, ಸೈಲೆಂಟ್ ಆಗಿ ಮೆಂಟ್ಲು ಮಾಡೋದು ಇವ್ರೇ ಅವರು. ಬಿಡ್ರಿ ನೋಡ್ದಾ?
ಹುಷಾರ್, ತಟ್ಟೆ ಬಚ್ಚಿಕ್ಕು ಬೇಗ, ಯಾರೇ ಎತ್ಕಿಂಗಿ ತಗೊಂಡ್ ಹೋಗೋರು. ಪ್ರತಿಯೊಬ್ರು ಬಂದು ಈ ತರ ಸಪೋರ್ಟ್ ಮಾಡಿ ಸ್ನೇಹಿತರೆ. ಎಲ್ಲ ಕೈ ಮುಗಿರಿ. ಯಾರು ಯಾರು?
ಸಾಕು, ಬೇಡ ಅವ್ರಿಗೆ ಕೊಡೋದು, ಸುಮ್ಮನೆ.
ಪ್ರಾರ್ಥನಾ. ಏಯ್ ಕೈ ಮುಗಿರಿ ಅಲ್ಲ. ಹಾ ಹೇಳ್ಕೊಡಿ ಭಯ್ಯ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅನ್ನದಾತ ಸುಖಿನೋ ಭವಂತು, ಅನ್ನದಾತ ಸುಖಿನೋ ಭವಂತು. ಆರೋಗ್ಯ ಭಾಗ್ಯ, ಆರೋಗ್ಯ ಭಾಗ್ಯ. ಅನ್ನಪೂರ್ಣ ಸೂರ್ಯ ನಮಃ, ಅನ್ನಪೂರ್ಣ ಸೂರ್ಯ ನಮಃ. ಊಟ ಮಾಡಿ.
ಪ್ರಾರ್ಥನೆ ಆಗೋರ್ಗೂ ಇರಲ್ವಲ್ಲೋ ಅಣ್ಣ, ನಿನ್ಗೆ ಕಣೋ ಊಟ ಇಕ್ಕಿರೋದು. ಊಟ ಮಾಡಾಯ್ತು, ಪ್ರಾರ್ಥನೆ ಆಗೋಯ್ತು, ಊಟ ಮಾಡಿ ಎಲ್ಲರೂ. ಒಳ್ಳೇದಾಗ್ಲಿ. ಪ್ರತಿಯೊಬ್ರು ಯಾರ್ಯಾರು ಲೈವ್ಗೆ ಜಾಯ್ನ್ ಆಗಿದ್ರ, ಅಣ್ಣ ತಮ್ಮಂದಿರು ಅಕ್ಕ ತಂಗಿರು, ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಇನ್ನೊಬ್ರಿಗೆ ವಿಡಿಯೋನ ಶೇರ್ ಮಾಡಿ. ಪ್ರತಿಯೊಬ್ರು ಬಂದು ಈ ತರ ಸಪೋರ್ಟ್ ಮಾಡಿ. Thank you ಚಿನ್ನಮ್ಮ, ಇವತ್ತು ಊಟ ಹಾಕ್ಸಿದ್ದಕ್ಕೆ.
ಪಾಪ ಇಲ್ಲಿ ನೋಡು, ಫೋಟೋ ತಕ್ಕಂತಾರೆ.
ಹ್ಮ್ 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 ವೈಷ್ಣವಿ happy birthday.